ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel Deepu's Kannada vlog. Actually ಇದು ಪಾರ್ಟ್ ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬದ್ದು. ನಾನು ಥರ್ಸ್ಡೇ ನೈಟೇ ಲಕ್ಷ್ಮಿನೆಲ್ಲ ರೆಡಿ ಮಾಡಿ ಇಟ್ಕೊಂಡಿರೋದು.
ನಮ್ಮ ಮನೆಯ ಲಕ್ಷ್ಮಿ ಹೆಂಗಿದೆ?
ಸೊ ಬೆಳಗಿನ ಜಾವ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ.
ಓ ಎಸ್.
ಸೊ ನನಗೆ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡಿದ್ರು, ಮೌನ ಹೆಲ್ಪ್ ಮಾಡಿದ್ಲು.
ಹ್ಞೂ.
ಸೊ ಎಲ್ಲ ಸೇರಿ ಈ ಡೆಕೋರೇಷನ್ ಮಾಡಿದ್ದೀವಿ.
ಆಗಿಲ್ವಾ?
ಸಿಂಪಲ್ಲಾಗಿದೆ, ಚೆನ್ನಾಗಿದೆ. ನನಗಂತೂ ನಮ್ಮ ಮನೆ ಲಕ್ಷ್ಮಿ ತುಂಬಾ ಇಷ್ಟ ಆಯಿತು. ನೀವು ಹೆಂಗೆ ರೆಡಿ ಮಾಡಿದ್ದೀನಿ ಅಂತ ನೋಡಿ ಕಮೆಂಟ್ ಮಾಡಿ.
ಮೂವತ್ತೊಂದು.
ಎಲ್ಲ ರೆಡಿ ಮಾಡಿಬಿಟ್ಟು ಮಲ್ಕೊಳ್ಳೋಷ್ಟರಲ್ಲಿ ನೈಟು ತ್ರೀ ತರ್ಟಿ ಆಗಿತ್ತು. ಸೊ ಮತ್ತೆ ಹಾಗೆ ಬೆಳಗ್ಗೆ ಫೈವ್ ತರ್ಟಿಗೆ ಎದ್ದೆ. ಆ್ಯಕ್ಚುಲಿ ಯಾವಾಗಲೂ ಫೈವ್ ತರ್ಟಿಗೆ ಪೂಜೆ ಆಗೋಗಿರ್ತಿತ್ತು. ಈ ಸತಿ ಏನೋ after six fifteen to eight fifteen ಒಳಗಡೆ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದರು. ಸೊ ನಿಧಾನಕ್ಕೆ ಮಾಡೋಣ ಪರವಾಗಿಲ್ಲ ಅಂತ ಸ್ವಲ್ಪ ಲೇಟಾಗಿ ಪೂಜೆ ಮಾಡಿದೆ. ಸೊ ಇದು ಫೈವ್ ತರ್ಟಿಗೆ ಎದ್ದು ರಂಗೋಲಿ ಹಾಕ್ತಾ ಇರೋದು. ರಂಗೋಲಿ ಚೆನ್ನಾಗಿದೆಯಾ? ಕಲರ್ಫುಲ್ ಆಗಿದೆಯಾ? ಆ್ಯಕ್ಚುಲಿ ಈ ರಂಗೋಲಿನ ನಾನು <laughs> ಒನ್ ಟೂ ಟೈಮ್ಸ್ ಏನೋ ಪ್ರಾಕ್ಟೀಸ್ ಮಾಡಿದ್ದೀನಿ. ಪ್ರಾಕ್ಟೀಸ್ ಮಾಡಿಬಿಟ್ಟು ಹಾಕಿರೋದು. ಬಟ್ ಪ್ರಾಕ್ಟೀಸ್ ಮಾಡಿ ತುಂಬ ದಿನ ಆಗಿತ್ತು. ಈ ಸತಿ ಹಾಕೋಣ ನೋಡೋಣ ಟ್ರೈ ಮಾಡೋಣ ಅಂಥೇಳಿ ಹಾಕಿದೆ. ಚೆನ್ನಾಗಿ ಬಂದಿದೆ. ನನಗಂತೂ ಇಷ್ಟ ಆಯಿತು. ನಿಮ್ಗೆ ಇಷ್ಟ ಆಯಿತಾ? ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಆ, ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ನಮ್ಮ ಪ್ರೇಮದಿಂದ ನೋಡಮ್ಮ. ಶುಕ್ರವಾರವು ಪೂಜಾ ಸಮಯವು, ಶುಕ್ರವಾರವು ಪೂಜಾ ಸಮಯವು, ನೀ ಬರದೆ ಸುಖ ಶಾಂತಿ ಕಾಣೆವು. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ನಾನು ಬೆಳಿಗ್ಗೆ ಪೂಜೆ ಮಾಡಬೇಕಾದ್ರೆ ಮೌನ ಇನ್ನೂ ಮಲಗಿದ್ಲು. ಸೊ ವೀಡಿಯೋ ಹಿಡಿಯೋಕ್ಕಾಗಲಿಲ್ಲ. ಅವಳು ಪೂಜೆ ಮಾಡಬೇಕಾದ್ರೆ ಅವಳೇ ಸ್ಟ್ಯಾಂಡ್ ಇಟ್ಟು ಅದಕ್ಕೆ ಫೋನ್ನ ಸಿಕ್ಸಿ ಫಿಕ್ಸ್ ಮಾಡಿ ವೀಡಿಯೋ ಮಾಡ್ತಾ ಇದ್ದಾಳೆ. ಬಟ್ ನನಗೆ ಈ ಐಡಿಯಾನೇ ಬರಲಿಲ್ಲ. ನೋಡಿ, ನಾನು ಕಿಚನಲ್ಲಿ ಏನೇನೋ ಮಾಡ್ತಿದ್ದೆ, ಸೌಂಡೇ ಬರ್ದಂಗೆ ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ. ಬಟ್ ಅವಳು ಮತ್ತೆ ಪೂಜೆ ಮಾಡಿದ್ಲು. ನೋಡಿ ಹೆಂಗೆ ಚೆನ್ನಾಗಿ ರೆಡಿಯಾಗಿದ್ದಾಳೆ ಅವಳು. ನಮ್ಮ ಮನೇಲಿ ಲಕ್ಷ್ಮಿ ಥರನೇ ರೆಡಿಯಾಗಿ ಪೂಜೆ ಮಾಡ್ಕೊಂಡು ಓಡಾಡ್ಕೊಂಡಿತ್ತು ಮಗು.
ಅಲ್ಲಿ ಬಟಾಣಿ ಮಸಾಲೆ ಸಾಂಬಾರು ರೆಡಿ ಆಗ್ತಾ ಇದೆ. ಬಟಾಣಿ, ಆಲೂಗಡ್ಡೆ, ಬದನೆಕಾಯಿ, ಹೂಕೋಸೆಲ್ಲ ಹಾಕಿ ಮಸಾಲೆ ಸಾಂಬಾರು ಇಲ್ಲಿ. ಈಗಿಲ್ಲಿ ವಡೆಗೆ, ಕಡಲೆಬೇಳೆ ವಡೆಗೆ ಈರುಳ್ಳಿ ಹಚ್ಕೋತಾ ಇದ್ದೀನಿ. ಕ್ಯಾರೆಟು ಮತ್ತು ಸೌತೆಕಾಯಿ, ತೆಂಗಿನಕಾಯಿ ಇದೆ. ಏನಕ್ಕೆ? ಕೋಸಂಬರಿಗೆ. ವಡೆಗೆ ರುಬ್ಬಿದ್ದೀನಿ. ಇಲ್ಲಿ ಹೆಸರುಬೇಳೆ ನೆನೆಸಿದ್ದೀನಿ. ಬಂತು ಬಂತು ವಿಸಿಲ್ ಬಂತು. ಇಲ್ಲಿ ಒಬ್ಬಟ್ಟು, ಇಲ್ಲಿ ಒಬ್ಬಟ್ಟಿದೆ. ಸೊ ನಾವು ಹಬ್ಬ ಹಿಂಗೆ ನಾವು ಹಬ್ಬನ ಹಿಂಗೆ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ನೀವು ಹೆಂಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ? ನಿಮ್ಮ ಮನೇಲಿ ಏನೇನು ಅಡುಗೆ ಮಾಡಿದ್ರಿ ಕಮೆಂಟ್ ಮಾಡಿ. ಇದು ಪುಳಿಯೋಗರೆ ಗೊಜ್ಜು ಮಾಡ್ತಾ ಇರೋದು. ಸೋಮವಾರ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ನಮ್ಮ ಮನೇಲಿ. ಸೊ ಪ್ರಸಾದಕ್ಕೆ.
ಯಾಕೆ ರಿವೀಲ್ ಮಾಡಿದೆ?
ಹೌದಾ? ಸರಿ ಆಯ್ತು, ಅದನ್ನ ಅದು ಬೇಡ, ಇನ್ನೊಂದು ಬಸ್ಸಿಂದ ನೋಡಿ ಪುಳಿಯೋಗರೆ ಗೊಜ್ಜು ಮಾಡ್ತಾ ಇದ್ದೀನಿ ಫಾರ್ ಸಮ್ ಸ್ಪೆಷಲ್ ಡೇ. ಏನಕ್ಕೆ ಮಾಡ್ತಾ ಇದ್ದೀನಿ, ಇದು ಯಾವಾಗ ಯೂಸ್ ಆಗುತ್ತೆ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಗೊತ್ತಾಗತ್ತೆ. ಗಮ್ಮಂತ ಇದೆ ನೋಡಿ, ಚೆನ್ನಾಗಿದೆ ಅಲ್ಲ? ಒಗ್ಗರಣೆ ಹಾಕಿದ್ದೀನಿ, ಪಕ್ಕದಲ್ಲಿ ಪಾಕ ತಗೊಂಡಿದ್ದೀನಿ, ಬೆಲ್ಲ ಮತ್ತು ಹುಣಸೆಹಣ್ಣು ಇದನ್ನು ಹಾಕಬೇಕು. ಅದಕ್ಕಿಂತ ಮುಂಚೆ ಈಗ ಉಪ್ಪು ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಫೈನಲ್ ಟಚಪ್ಪು, ಸ್ವಲ್ಪ ತುಪ್ಪ ಅಷ್ಟೇ. ಘಮ್ಮಂತ ಇದೆ, ಚೆನ್ನಾಗಾಗಿದೆ ಗೊಜ್ಜು, ಕಲರ್ ಮಾತ್ರ ಸಕ್ಕತ್ತಾಗಿದೆ.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಅಮ್ಮ ಬಾರಮ್ಮ
ಸೊ ಗೈಸ್, ಇವಾಗ ನಾನು ರೆಡಿ ಆಗಬೇಕು. ಫಸ್ಟ್ ಫೇಸ್ ವಾಶ್ ಆಗಿದೆ. ಆಮೇಲೆ ಇದು ಸ್ಪ್ರೇ ಕೂಡ ಹಾಕೊಂಡಿದ್ದೀನಿ. ಡ್ರೈ ಆಗಿ ನೆಕ್ಸ್ಟು
ಬಡವರ ಮನೆಗೆ ದಯ ಮಾಡಮ್ಮ,
ಡ್ರೈ ಆದಮೇಲೆ ಈ ವಿಡಿಯೋನ ಹಾಕೊಂಡ್ರೆ ಮುಗೀತು.
ಬಾರಮ್ಮ
ಸೊ ಮೇಕಪ್ ಎಲ್ಲ ಆಲ್ರೆಡಿ.
ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಆ ಆ, ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ಜಯಲಕ್ಷ್ಮಿ, ಲಕ್ಷ್ಮೀ ಶುಭಲಕ್ಷ್ಮಿ, ನಿಧನವಾಗಿ ಧಾನ್ಯವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿ ಮಹಾಪ್ರಚೋದಿನಿ, ಶ್ರೀ ಸುಖಿ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ, ನಮ್ಮ ಮನೆಯಲ್ಲಿ ಬಂದು ನೆಲಸಮ್ಮ, ಶಾರದೆ ಜೊತೆಯಲ್ಲಿ ಹಾಡಿನಲಿಯಮ್ಮ. ಲಕ್ಷ್ಮೀ ಮಹಾಲಕ್ಷ್ಮಿ, ಆ ಲಕ್ಷ್ಮೀ ಮಹಾಲಕ್ಷ್ಮಿ, ಲಕ್ಷ್ಮೀ ವರಲಕ್ಷ್ಮಿ, ಲಕ್ಷ್ಮೀ ಗೃಹಲಕ್ಷ್ಮಿ, ನೀ ನಗುವಾಗಿ ನಗವಾಗಿ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ. ಅಮ್ಮ ಬಾರಮ್ಮ, ಬಡವರ ಮನೆಗೆ ದಯ ಮಾಡಮ್ಮ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and subscribe.